ಸ್ನೇಹಿತರೆ, ಪ್ರೀತಿಯಲ್ಲಿ ವಿಫಲರಾದವರು ಅಥವಾ ಪ್ರೀತಿಯಿಂದ ವಂಚಿತರಾದವರು, ತಾವು ಪ್ರೀತಿಸಿದವರಿಂದಲೇ ತಮಗೆ ಮೋಸ ಆಗಿದೆ ಅಂತ ಗೊತ್ತಾದಾಗ ಸೂಸೈಡ್ ಮಾಡ್ಕೊಳ್ಳೋದನ್ನ ನಾವು ನೀವುಗಳೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ. ಪ್ರತಿನಿತ್ಯ ನ್ಯೂಸ್ ಚಾನಲಲ್ಲಿ ಅಟ್ಲೀಸ್ಟ್ ಇಬ್ಬರು ಕೂಡ ಈ ರೀತಿಯಾದಂಥ ಕೆಲಸ ಮಾಡ್ಕೊಂಡಿರ್ತಾರೆ. ಹಾಗಾಗ ನಮ್ಮ ಮನಸ್ಸಲ್ಲಿ ಏನ್ ಅನ್ಸುತ್ತೆ? ಏನ್ ಇವರಿಬ್ರು ಲೈಲಾ ಮಜ್ನುನ ಮೀರಿಸೋ ತರ ಪ್ರೀತಿ ಮಾಡ್ತಾ ಇದ್ರ, ಅಥವಾ ಸಲೀಂ ಅನಾರ್ಕಲಿಯನ್ನು ಕೂಡ ಮೀರಿಸೋ ರೀತಿ ಪ್ರೀತಿ ಮಾಡ್ತಾ ಇದ್ರ? ಏನ್ ಈ ಜಗತ್ನಲ್ಲಿ ಇವರಿಬ್ರೇನಾ ಪ್ರೀತಿ ಮಾಡಿದ್ದು? ಅಷ್ಟೊಂದು ಅಗಾಧವಾದ ಶಕ್ತಿ ಇದೆಯಾ? ಹಾಗಾದ್ರೆ ಯಾರೋ ಒಬ್ರು ಪ್ರೀತಿಸಿದವರು ಕೈ ಬಿಟ್ಟು ಹೋದ್ರೆ ಹುಡುಗನಿಗೆ ಜಾಸ್ತಿ ನೋವಾಗತ್ತಾ, ಹುಡುಗಿಗೆ ಜಾಸ್ತಿ ನೋವಾಗತ್ತಾ? ಯಾಕೆ ಇಬ್ರು ಒಂದೇ ಸರ್ತಿ ಸೂಸೈಡ್ ಮಾಡ್ಕೊಳ್ತಾರೆ? ಯಾಕೆ ಹುಡುಗ ಮಾತ್ರ ಸೂಸೈಡ್ ಮಾಡ್ಕೊಂತಾನೆ? ಯಾಕೆ ಹುಡುಗಿರ್ ಮಾತ್ರ ನೋವು ಅನುಭವಿಸ್ತಾರೆ? ಏನ್ ಇದ್ರ ಹಿಂದಿನ ರಹಸ್ಯ? ಪ್ರೀತಿಯಲ್ಲಿ ಮೋಸ ಯಾರಿಗಾಗತ್ತೆ? ಯಾರು ಜಾಸ್ತಿ ನೋವನ್ನ ಅನುಭವಿಸ್ತಾರೆ? ಯಾರು ತಮ್ಮ ನೋವುಗಳನ್ನ ಅನುಭವಿಸೋದಕ್ಕಿಂತ ಅದನ್ನ ಸರಿ ಮಾಡಿಕೊಂಡು ಮುಂದಿನ ಜೀವನ ಕಟ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ? ಹುಡುಗಿರು ಅನುಭವಿಸುವಂತ ಸ್ಟ್ರಾಟಜಿಗಳೇನು? ಹುಡುಗರು ತೆಗೆದುಕೊಳ್ಳುವಂತ ಸ್ಟ್ರಾಟಜಿಗಳೇನು? ಅವರು ತಮ್ಮನ್ನ ಸರ್ವೈವಲ್ ಮೋಡ್ಗೆ ಹಾಕೊಳ್ಳೋದು ಹೇಗೆ? ಇದರಿಂದ ಸೈನ್ಸ್ ಹೇಗೆ ಕೆಲಸ ಮಾಡುತ್ತೆ? psychology ಇದ್ರ ಬಗ್ಗೆ ಏನ್ ಹೇಳುತ್ತೆ? ನ್ಯೂರೋ ಸೈನ್ಸ್ಗಳು ಏನ್ ಇದ್ರ ಬಗ್ಗೆ ಉಲ್ಲೇಖ ಕೊಡುತ್ತೆ? ಈ ಎಲ್ಲ ವಿಚಾರಗಳ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಯಾರೆಲ್ಲ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನ ಆನ್ ಮಾಡ್ಕೊಂಡಿಟ್ಟಿರಿ. ಇನ್ಯಾಕ್ ತಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವು ಪುರುಷ ಮತ್ತು ಮಹಿಳೆಯರ ಮೆದುಳಿನ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಮಹಿಳೆಯರಲ್ಲಿ ಲಿಂಬಿಕ್ ಸಿಸ್ಟಮ್ ಅನ್ನುವಂಥದ್ದು ಜಾಸ್ತಿನೇ ಆಕ್ಟಿವೇಟ್ ಆಗಿರುತ್ತೆ. ಯಾವಾಗ ಅವರು ರಿಲೇಶನ್ಶಿಪ್ ಅಲ್ಲಿ ಪೆಟ್ಟು ತಿಂತಾರೆ ಅಂದ್ರೆ ಅವರು ರಿಲೇಶನ್ಶಿಪ್ ಅಲ್ಲಿ ಮೋಸ ಆಗುತ್ತೆ, ಆವಾಗ ಲಿಂಬಿಕ್ ಸಿಸ್ಟಮ್ ಅನ್ನುವಂಥದ್ದು ಜಾಸ್ತಿನೇ ಆಕ್ಟಿವೇಟ್ ಆಗುತ್ತೆ. ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದ ಸಂಶೋಧನೆಯ ಪ್ರಕಾರ ಲಿಂಬಿಕ್ ಸಿಸ್ಟಮ್ ಅನ್ನುವಂಥದ್ದು ಭಾವನಾತ್ಮಕ ಅಥವಾ ಎಮೋಷನಲ್ ಸೆನ್ಸಿಟಿವಿಟಿಯನ್ನ ಜಾಸ್ತಿನೇ ಹೊಂದ್ಕೊಂಡಿರುತ್ತೆ. ಅದು ಭಾವನಾತ್ಮಕಗಳಾದಂಥ ಹಲವಾರು ವಿಚಾರಗಳನ್ನ ತುಂಬಾ ದಿನಗಳವರೆಗೆ ಎಳೆದೊಯ್ತಂತೆ. ಅವರು ಮನಸ್ಸಲ್ಲಿ ತುಂಬಾನೇ ನೋವನ್ನ ಅನುಭವಿಸ್ತಾರೆ ಅನ್ನುವಂಥದ್ದು ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾ ಹೇಳುವಂಥದ್ದು. ಇನ್ನು ಪುರುಷರಲ್ಲಿ ಎಮಿಗಿಲಾ ಅನ್ನುವಂಥದ್ದು ಅತಿಯಾದ ದೊಡ್ಡ ಗಾತ್ರದಲ್ಲಿ ಪುರುಷರು ಹೊಂದಿರ್ತಾರೆ. ಈ ಎಮಿಗಿಲಾ ಅನ್ನುವಂಥದ್ದು ಅತಿ ಬೇಗನೆ ಸ್ಟ್ರೈಕ್ ಅಥವಾ ಸೈಲೆಂಟ್ ಅಂದ್ರೆ ಫ್ಲೈಟ್ ಆರ್ ಫೈಟ್ ಅನ್ನುವಂಥ ಮೂಡ್ನ ಹೊಂದಿರತ್ತೆ. ಉದಾಹರಣೆಗೆ ಯಾರು ತಮ್ಮ ಪ್ರೀತಿಸಿದವರು ಕೈ ಬಿಟ್ಟು ಹೋದ್ರೆ ಅಂದ್ರೆ ಇಮಿಡಿಯೇಟ್ ಆಗಿ ಸ್ಟ್ರೈಕ್ ಕೂಡ ಸ್ಟ್ರೈಕ್ ಮಾಡುವಂಥದ್ದು, ಇಲ್ಲ ಅಂದ್ರೆ ಅದನ್ನ ಸಪ್ರೆಸ್ ಮಾಡಿ ಸೈಲೆಂಟ್ ಮೋಡ್ಗೆ ಹೋಗುವಂಥದ್ದು, ಯಾರ ಹತ್ರನೂ ಕೂಡ ತಮ್ಮ ಭಾವನೆಗಳನ್ನ ಹಂಚ್ಕೊಳ್ಳದೆ ಇರುವಂಥದ್ದು, ಇದು ಎಮಿಗಿಲ ಮಾಡುವಂತ ಕೆಲಸ. ಇನ್ನು ಆಕ್ಸಿಟೋಸಿನ್ ಮತ್ತು ವೆಸೋಪ್ರೆಸಿನ್ ಅಂಶ ಏನೇನ್ ಬರುತ್ತೆ? ಆಕ್ಸಿಟೋಸಿನ್ ಅನ್ನುವಂಥದ್ದು ಮಹಿಳೆಯರಲ್ಲಿ ಬಾಂಡಿಂಗ್ ಅನ್ನುವಂಥ ಹಾರ್ಮೋನು, ಬಾಂಡಿಂಗಿಗೆ ಬಳಸುವಂಥ ಹಾರ್ಮೋನು. ಯೂನಿವರ್ಸಿಟಿ ಆಫ್ ಕ್ಯಾಂಬ್ರಿಡ್ಜ್ ಮತ್ತು ಯೂನಿವರ್ಸಿಟಿ ಆಫ್ Harvard ಯೂನಿವರ್ಸಿಟಿಯ ಅಧ್ಯಯನಗಳ ಪ್ರಕಾರ ಆಕ್ಸಿಟೋಸಿನ್ ಅನ್ನುವಂಥದ್ದು ಮಹಿಳೆಯರಲ್ಲಿ ಬಾಂಡಿಂಗ್ ಅನ್ನು ಹೆಚ್ಚು ಮಾಡಿಕೊಳ್ಳುವಂಥ ಹಾರ್ಮೋನ್ಗಳು. ಉದಾಹರಣೆಗೆ ಅಲ್ಲಿ ಹಗ್ಗು, thank you ಅಥವಾ ಕೈ ಕುಲುಕುವಿಕೆ, ಹಗ್ಗು, ಇತರೆ ಸ್ಪರ್ಶ ಎಲ್ಲವನ್ನು ಕೂಡ ಆಕ್ಸಿಟೋಸಿನ್ ಅನ್ನುವಂಥದ್ದು ನೆರವೇರಿಸಿಕೊಳ್ಳುತ್ತೆ. ಸಡನ್ ಆಗಿ ಏನಾದರೂ ಪ್ರೀತಿಸಿದ ವ್ಯಕ್ತಿ ಅಥವಾ ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಾಗ ಆಕ್ಸಿಟೋಸಿನ್ ಅನ್ನುವಂಥದ್ದು ಸಡನ್ ಆಗಿ ನಿಂತ್ಕೊಂಡ್ಬಿಡುತ್ತೆ. ಅವಾಗ ಅವರು ಭಾವನಾತ್ಮಕ ಅಂದ್ರೆ ವಿತ್ಡ್ರಾವಲ್ ಸಿಂಡ್ರಮ್ಗಳೇನಿರುತ್ತೆ ಅಂದ್ರೆ ಬರೀ ಭಾವನಾತ್ಮಕವಾದಂಥ ನೋವುಗಳನ್ನ ಅನುಭವಿಸ್ತಾರೆ. ಅದು ಲಾಂಗ್ ಟರ್ಮ್ ಕೂಡ ಜಾಸ್ತಿ ಆಗಿರುತ್ತೆ. ಇನ್ನು ಪುರುಷರಲ್ಲಿ ವೆಸಿಪ್ರೆಷನ್ ಅನ್ನುವಂಥ ಹಾರ್ಮೋನ್ನಿಂದ ಹುಡುಗರು ಪ್ರೀತಿ ಮಾಡ್ತಾರೆ. ಉದಾಹರಣೆಗೆ ಪ್ರೀತಿಸಿದ ಹುಡುಗಿಯನ್ನ ದೇವತೆ, ರೋಲ್ ಮಾಡಲು, ನನ್ನ ಲೈಫ್ಗೆ ಲೀಡ್ರು ಅಂತೆಲ್ಲ ಅವರು ತಿಳಿದುಕೊಂಡಿರ್ತಾರೆ. ಒಂದ್ ವೇಳೆ ಹುಡುಗಿ ಕೈ ಕೊಟ್ಟಾಗ ವೆಸಿಪ್ರೆಷನ್ ಅನ್ನುವಂಥದ್ದು ಸಡನ್ ಆಗಿ ರಿಲೀಸ್ ಆಗುವುದು ನಿಂತು ಹೋಗ್ಬಿಡುತ್ತೆ. ಅವಾಗ ಅವರು ಇಮಿಡಿಯೇಟ್ ಆಗಿ ಫ್ಲೈಟ್ ಆರ್ ಫೈಟ್ ಅನ್ನುವಂಥ ಮೂಡ್ಗೆ ಬರ್ತಾರೆ. ಇದು ಕೂಡ ಅವರಲ್ಲಿ ಕೆಲ ಹುಡುಗರನ್ನ ಆಯ್ಕೆಯ ಪ್ರಕಾರ ಈ ಹಾರ್ವರ್ಡ್ ಯೂನಿವರ್ಸಿಟಿ ಹೇಳೋ ಪ್ರಕಾರ 100 ಹುಡುಗರಲ್ಲಿ 25 ಹುಡುಗರು ಮಾತ್ರ ಸ್ಟ್ರೈಕ್ ಅನ್ನುವಂಥ ಆಯ್ಕೆನ ತೆಗೆದುಕೊಳ್ತಾರೆ. ಉದಾಹರಣೆಗೆ ಫೈಟ್ ಅನ್ನುವಂಥ ಆಯ್ಕೆನ ತೆಗೆದುಕೊಳ್ತಾರೆ. ಇನ್ನು 75% ಹುಡುಗರು ಏನಿದ್ದಾರಲ್ಲ, ಇವರು ತಮ್ಮ ಭಾವನೆಗಳನ್ನ ಸಪ್ರೆಸ್ ಮಾಡ್ತಾರೆ, ತಮ್ಮ ಫೀಲಿಂಗ್ಸ್ ಗಳನ್ನ ಸಪ್ರೆಸ್ ಮಾಡ್ತಾರೆ. ಇನ್ಯಾವುದೋ ಹಾರ್ಮೋನ್ ರಿಲೀಸ್ ಆಗುವಂತ ಅಥವಾ ಡೋಪಮೈನ್ ಬಿಡುಗಡೆ ಆಗುವಂತ ಬೇರೆ ಆಕ್ಟಿವಿಟಿ ಕಡೆ ಗಮನ ಕೊಡ್ತಾರೆ. ಇನ್ನು ಕಾರ್ಟಿಸಾಲ್ ಸ್ಪೈಕ್ ಅನ್ನುವಂಥದ್ದು ಮೆದುಳಲ್ಲಿ, ಇಬ್ರು ಮೆದುಳಲ್ಲೂ ಕಾರ್ಟಿಸಾಲ್ ಅನ್ನುವಂಥದ್ದು ಇರುತ್ತೆ. ಇದು ಸ್ಟ್ರೆಸ್ ಹಾರ್ಮೋನು. ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಅಡಚಣೆಗಳು, ಅಡಕುಗಳು ಅಥವಾ ತೊಡಕುಗಳು ಬಂತು ಅಂದ್ರೆ ಮಹಿಳೆಯರಲ್ಲಿ ಕಾರ್ಟಿಸಾಲ್ ಅನ್ನುವಂಥದ್ದು ಜಾಸ್ತಿನೇ ಬಿಡುಗಡೆ ಆಗುತ್ತೆ. ಬಟ್ ಅವರು ಅದನ್ನ ತಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ತಾರೆ ಮತ್ತೆ ಭಾವನೆಗಳನ್ನ ಬುಕ್ ನಲ್ಲಿ ಅಥವಾ ಡೈರಿಗಳಲ್ಲಿ ಬರೆದಿಡ್ತಾರೆ. ಹಾಗಾಗಿ ತಮ್ಮ ಸ್ಟ್ರೆಸ್ನ ತಾವು ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಹುಡುಗರಲ್ಲಿ ಈ ಕಾರ್ಟಿಸಾಲ್ ಹಾರ್ಮೋನ್ ಅನ್ನುವಂಥದ್ದು ತುಂಬಾನೇ ಬೇಗ ರಿಲೀಸ್ ಆಗೋದ್ರಿಂದ, ಅಂದ್ರೆ 8ರಿಂದ 10 ದಿನಗಳವರೆಗೆ ಮಾತ್ರ ಇದರ ಕಾರ್ಟಿಸಾಲ್ ಹಾರ್ಮೋನ್ ನ ರಿಲೀಸ್ ಆಗುವಿಕೆ ಕಂಡು ಬರುತ್ತೆ. ಆದ್ರೆ ಮಹಿಳೆಯರಲ್ಲಿ ಇದು ದೀರ್ಘಕಾಲದವರೆಗೂ ಕೂಡ ಕಾರ್ಟಿಸಾಲ್ ಹಾರ್ಮೋನ್ ಅನ್ನುವಂಥದ್ದು ಬಿಡುಗಡೆ ಆಗುತ್ತೆ. ಹಾಗಾಗಿ ಅವರು ದೀರ್ಘಕಾಲದವರೆಗೆ ನೆನಪುಗಳನ್ನ ಹೊತ್ತೊಯ್ಯಬಲ್ಲರು. ಆದ್ರೆ ಪುರುಷರಲ್ಲಿ ಇದು ಕಡಿಮೆ ಅವಧಿಗೆ ರಿಲೀಸ್ ಆಗೋದ್ರಿಂದ 8ರಿಂದ 10 ದಿನಗಳಲ್ಲೇ ಅವರ ಆಕ್ಷನ್ ಅನ್ನುವಂಥದ್ದು ಕಂಡು ಬರುತ್ತೆ. ಒಂದು ನೇರವಾಗಿ ಅವರು ಆಕ್ಷನ್ಗಿಳಿಬಹುದು ಅಥವಾ ತಮ್ಮ ಭಾವನೆಗಳನ್ನ ಸಪ್ರೆಸ್ ಮಾಡಿ ಇನ್ನೊಬ್ಬರೊಟ್ಟಿಗೆ ಹಂಚ್ಕೊಳ್ಳದೆ ಬೇರೆ ಒಂದು ಆಕ್ಟಿವಿಟಿಗೆ, ಅವರಿಗೆ ಬೇಕಾಗಿರುವಂತ ಡೋಪಮೈನ್ ರಸ್ಗೋಸ್ಕರ ಬೇರೆ ಆಕ್ಟಿವಿಟಿಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಆದ್ರೆ ಸೈನ್ಸ್ ಹೇಳೋ ಪ್ರಕಾರ ತುಂಬಾನೇ ದಿನಗಳವರೆಗೆ ಅತಿಯಾಗಿ ಅಂದ್ರೆ 2 ವರ್ಷ, 4 ವರ್ಷ, ಕೆಲವೊಮ್ಮೆ ಲೈಫ್ ಟೈಮ್ ವರೆಗೂ ಮೆಮೊರಿನ ಕ್ಯಾರಿ ಮಾಡೋದ್ರಲ್ಲಿ ಹುಡುಗರು ಯಶಸ್ವಿಗಳು ಅಂತ ಹೇಳ್ತಾರೆ. ಇದು Neuro scientist Susan Nolma ಅವರ ಪ್ರಕಾರ ಹುಡುಗಿಯರು ಭಾವನೆಗಳಲ್ಲಿ ಬೆಂದು ಹೋದ್ರೆ ಅಥವಾ ಭಾವನೆಗಳಲ್ಲಿ ಪೆಟ್ಟು ತಿಂದ್ರೆ ರೂಮಿನೇಷನ್ನ ಶುರು ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಸಪೋರ್ಟಿಂಗ್ ಸಿಸ್ಟಮ್ ಕೂಡ ಜಾಸ್ತಿ ಚೆನ್ನಾಗಿರುತ್ತೆ ಅಂತ ಕೂಡ ಸೂಸನ್ ನಲ್ಮಾ ಅವರ ವಾದ. ಹುಡುಗರಲ್ಲಿ ಅದು ಕಡಿಮೆ ಆಗಿರತ್ತೆ. ಅವರು ತಮ್ಮ ನೋವುಗಳನ್ನ ಸಪ್ರೆಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಆದ್ರೆ ಹುಡುಗಿಯರಲ್ಲಿ ಇನ್ಸ್ಟೆಂಟ್ಲಿ ಅಂದ್ರೆ ಬ್ರೇಕಪ್ ಆದ ತಕ್ಷಣನೇ ಅತಿಯಾದಂಥ ನೋವು ಬಾಧಿಸೋದಕ್ಕೆ ಶುರುವಾಗುತ್ತೆ ಅಥವಾ ಅತಿಯಾದ ನೋವು ಅಥವಾ ಆದ ಭಾವನಾತ್ಮಕ ತೊಂದರೆಗಳು ಕಾಣಿಸೋದಕ್ಕೆ ಶುರುವಾಗುತ್ತೆ. ಅವರು ಆಯ್ಕೆ ಮಾಡಿಕೊಳ್ಳುವಂಥದ್ದು ಅಳು ಅಥವಾ ಮೌನ, ಸ್ನೇಹಿತರೊಟ್ಟಿಗೆ ಹಂಚಿಕೊಳ್ಳುವಿಕೆ, ಯಾರ ಹತ್ರನಾದ್ರೂ ಕೇಳುವಂಥದ್ದು, ಲೇ ನನಗೆ ಹಿಂಗೆ ಆಗಿದೆ ಕಣೆ, ನಾನು ಏನ್ ಮಾಡ್ಬೇಕು ಇದಕ್ಕೆ ಅಂತ ಅವರು ಪ್ರಶ್ನಾತೀತವಾಗಿ ಕೇಳ್ತಾರೆ. ಆದ್ರೆ ಹುಡುಗರಲ್ಲಿ ಆ ರೀತಿಯಾದಂಥ ಭಾವನೆಗಳಿಲ್ಲ, ಅವ್ರಿಗೆ ಇನ್ಸ್ಟೆಂಟ್ಲಿ ಅಷ್ಟೊಂದೇನು ಕಾಣಿಸ್ಕೊಳ್ಳಲ್ಲ. ಆದ್ರೆ ಅವರು ಸಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಸ್ಟ್ರಾಟಜಿಗಳನ್ನ ಚೇಂಜ್ ಮಾಡ್ತಾರೆ. ಅವರು ಆಕೆಯ ನೆನಪು ಬರ್ದಂತೆ, ಆಕೆಯನ್ನ ಕಾಣದೇ ಇರೋ ರೀತಿ, ಆಕೆಯನ್ನ ನಾನು ಅವಾಯ್ಡ್ ಮಾಡ್ಬೇಕು ಅಥವಾ ಅವರನ್ನ ನಾನು ಅವಾಯ್ಡ್ ಮಾಡ್ಬೇಕು ಅಂತ ಅವರು ಜಿಮ್ಗೋ ಇಲ್ಲ ಅವ್ರಿಗಿಷ್ಟವಾದಂಥ ಸ್ಪೋರ್ಟ್ಸ್ಗೆ ಅಥವಾ ಸ್ಮೋಕಿಂಗು, ಆಲ್ಕೋಹಾಲ್ಗೆ ಅವರು ಅಡಿಕ್ಟ್ ಆಗುವಂಥ ಚಾನ್ಸಸ್ಗಳು ಇರುತ್ತೆ. ಯಾಕೆಂದ್ರೆ ಅವ್ರಿಗೆ ಇನ್ಸ್ಟೆಂಟ್ಲಿ ಡೋಪಮೈನ್ ರಸ್ ಅನ್ನುವಂಥದ್ದು ಬೇಕಾಗಿರುತ್ತೆ, ರಿಪ್ರೆಸ್ ಹಾರ್ಮೋನ್ಗಳು ಬೇಕಾಗಿರುತ್ತೆ. ಹಾಗಾಗಿನೇ ನಮ್ಮ ಭಾರತದ ಸರ್ವೆಯ ಪ್ರಕಾರ 100 ಜನ ಕುಡುಕ ಅಂದ್ರೆ 100 ಜನ ಆಲ್ಕೋಹಾಲ್ ಕನ್ಸಂಪ್ಷನರಲ್ಲಿ 25% ಜನರು ಮೊದಲ ಬಾರಿಗೆ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿರುವಂಥದ್ದು ಪ್ರೀತಿಯ ಹೊಡೆತದಿಂದ ಅಥವಾ ಪ್ರೀತಿಯಲ್ಲಿ ವಿಫಲವಾದ ನಂತರವೇ ಅವರು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡುವಂಥದ್ದು ಕೂಡ ಭಾರತದ ಅಧ್ಯಯನಗಳ ಪ್ರಕಾರ ಗೊತ್ತಾಗಿದೆ. ಹಾಗೆ ಸುಜನ್ ನೊಲ್ಮಾ ಅವರ ಪ್ರಕಾರ ಮಹಿಳೆಯರಲ್ಲಿ ಅದು ಪ್ರೀತಿಯ ಅಥವಾ ಬ್ರೇಕಪ್, ಭಾವನೆಗಳ ಹೊಡೆದಾಟ ಅಥವಾ ಭಾವನೆಗಳ ನೋವುಗಳು ಇನ್ಸ್ಟೆಂಟ್ಲಿ ಜಾಸ್ತಿ ಕಂಡ್ರು ಕೂಡ ಲಾಂಗ್ ಪೀರಿಯಡ್ಗೆ ಅಥವಾ ಲಾಂಗ್ ಟರ್ಮ್ಗೆ ಅದು ಸಸ್ಟೈನ್ ಆಗಲ್ವಂತೆ. ಆದ್ರೆ ಪುರುಷರಲ್ಲಿ ಅದು ಇನ್ಸ್ಟೆಂಟ್ಲಿ ಕಾಣಲ್ಲ, ಬಟ್ ಅವರು ಸ್ಟ್ರಾಟಜಿಗಳನ್ನ ಚೇಂಜ್ ಮಾಡಿಕೊಂಡು ಜಿಮ್ಮು, ಆಲ್ಕೋಹಾಲು, ಸ್ಮೋಕು ಇದೆಲ್ಲವಕ್ಕೂ ತಮ್ಮನ್ನ ತಾವು ಒಡ್ಕೊಂಡ್ರು ಕೂಡ ಲಾಂಗ್ ಟೈಮ್ ಪೀರಿಯಡ್ಗೆ ಅದು ಸಸ್ಟೈನ್ ಆಗ್ತಾ ಇರತ್ತೆ, ಅವ್ರ ಜೊತೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತಂತೆ. ಹಾಗೆ ಲಿಮಿಂಗ್ಟನ್ ಮತ್ತು ಯೂನಿವರ್ಸಿಟಿ ಅಥವಾ ಯೂನಿವರ್ಸಿಟಿ ಆಫ್ ಲಂಡನ್ ಅವರು ಹೇಳೋ ಪ್ರಕಾರ ಪುರುಷರನ್ನ ನಮ್ಮ ಸಮಾಜ ಯಾವ ರೀತಿ ನೋಡುತ್ತೆ ಅದನ್ನ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಹುಡುಗಿಯರಿಗೆ ವರದಾನವಾಗಿ ಬಂದಿರುವಂಥದ್ದು ಅಳು, ಮೌನ. ಹಾಗೆ ಪುರುಷರಲ್ಲಿ ನಾವು ತುಂಬಾ ಸರ್ವೇ ಸಾಮಾನ್ಯವಾಗಿ ಕೇಳುವಂಥದ್ದು, ಅಳ್ತಾ ಇದ್ರೆ, ಏಯ್ ಅಳ್ತೀಯಲ್ವ ನೀನು, ಹುಡ್ಗಿನಾ ನೀನು, ಯಾಕೆ ಅಳ್ತೀಯ, ಅಳ್ಬಾರ್ದು ಕಣೋ ಹುಡ್ಗಿ ಅಂದ್ರೆ, ಹುಡುಗ ಅಂದ್ರೆ, ಬಾಯ್ಸ್ are never CRY ಅನ್ನುವಂಥದ್ದು ನಮ್ಮ ಹಣೆಪಟ್ಟಿ. ನಾವು ಜಾಸ್ತಿ ಅಳೋ ಹಾಗೂ ಇಲ್ಲ, ಯಾರ ಹತ್ರ ಹೇಳ್ಕೊಳ್ಳೋ ಹಾಗೂ ಇಲ್ಲ. ಆದ್ರೆ ಮಹಿಳೆಯರು ಎಷ್ಟು ಹತ್ರು ಅವರು ಹುಡ್ಗಿ ಅಲ್ವಾ, ನೋವಾಗುತ್ತೆ ಕಣೋ ಅವಳಿಗೂ ಪಾಪ, ಸೊ ಅಳ್ತಿದ್ದಾಳೆ ಅಳ್ಳಿ ಬಿಡಿ, ಹತ್ತು ತನ್ ತಾನೇ ಮರಿತಾಳೆ, ತನ್ ತಾನೇ ಸುಧಾರಿಸ್ಕೊಳ್ತಾಳೆ, ಅಥವಾ ಅವಳಿಗೆ ಏನಾದ್ರೂ ಸಜೆಷನ್ ಕೊಡ್ಬೋದಾ, ಕೊಡ್ತಾರೆ. ಆದ್ರೆ ಪುರುಷರಿಗೆ ಅಂದ್ರೆ ಹುಡುಗರಿಗೆ ನಮಗೆ ಯಾವುದೇ ರೀತಿಯಾದಂಥ ಸಜೆಷನ್ಗಳು ಬರೋದಿಲ್ಲ. ಬರ್ಬೇಕು ಏನು, ಲೋ ಮಗ, ನಂದು ಬ್ರೇಕಪ್ ಆಯ್ತು, ಓ ಹೌದಾ, ನಡಿ ಪಾರ್ಟಿ ಮಾಡೋಣ, ಈ ರೀತಿಯಾದಂಥ ಮಾತುಗಳು ಕೇಳಿಸ್ಬತ್ತವೆ. ಆದ್ರೆ ಹುಡುಗಿರಲ್ಲಿ ಹಂಗಲ್ಲ, ಅವರು ಏನೇ ಆದ್ರೂ ಕೂಡ ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ. ಇದು ಯೂನಿವರ್ಸಿಟಿ ಆಫ್ ಬಿಲ್ಲಿಂಗ್ಟನ್ ಮತ್ತೆ ಯೂನಿವರ್ಸಿಟಿ ಆಫ್ ಲಂಡನ್ನ ರಿಸರ್ಚ್ ಪೇಪರ್ಗಳು. ಇದ್ರ ಕಾಪಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರು ಹೋಗಿ ಅದನ್ನ ಓದ್ಕೊಳ್ಬಹುದು. ಇನ್ನು ನ್ಯೂರೋ ಸೈನ್ಸ್ ಮತ್ತು ಹಾರ್ಮೋನ್ಗಳು ಹೇಳುವಂಥದ್ದು, ಯಾವಾಗ ತಮ್ಮ ಸಂಬಂಧ ಮುರಿದು ಹೋಗುತ್ತೋ ಅಥವಾ ತಮ್ಮ ರಿಲೇಶನ್ಶಿಪ್ ಬ್ರೇಕಪ್ ಆಯಿತು ಅಂತ ಅಂದ್ರೆ ಡೋಪಮೈನ್ ಅನ್ನುವಂಥದ್ದು ರಿಲೀಸ್ ಆಗುವಂಥದ್ದು ನಿಲ್ಲುತ್ತೆ. ಆಗ ಡೋಪಮೈನ್ ಇಬ್ಬರಿಗೂ ಕೂಡ ಅತ್ಯವಶ್ಯಕ, ಅಂದ್ರೆ ಫ್ರೆಶ್ ಫೀಲ್ ಕೊಡುವಂಥದ್ದು. ಮತ್ತೆ ಡೋಪಮೈನ್ ರಿಲೀಸ್ ಆಯಿತು ಅಂತಂದ್ರೆ ಹ್ಯಾಪಿ ಫೀಲಿಂಗ್ಸ್ ಬರುವಂಥದ್ದು. ಹಾಗಾಗಿನೇ ಹುಡುಗಿಯರಲ್ಲಿ ಈ ಡೋಪಮೈನ್ ಡ್ರಾಪ್ ಆಯಿತು ಅಂತಂದ್ರೆ ಅವರು ಸಡನ್ ಆಗಿ ತಮ್ಮ ಫ್ರೆಂಡ್ ಸರ್ಕಲ್ಗೆ ಅಥವಾ ಇತರೆ ಎಲ್ಲರ ಹತ್ರನೂ ಹೇಳಿ ಆದಷ್ಟು ಬೇಗನೆ ಈ ಒಂದು ಎಮೋಷ್ನಲ್ ಫೇಲ್ಯೂರಿಂದ ಆಚೆ ಬರೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಹುಡುಗರು ಹಂಗಲ್ಲ, ಅದು ಆಗ್ಲೇ ಮೇಲೆ ಹೇಳಿದ ಹಾಗೆ ಅವರು ಬೇರೆ ಬೇರೆ ಆಯ್ಕೆಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಬಟ್ ನಮ್ಮ ಸೊಸೈಟಿ ಹೇಗಿದೆ ಗೊತ್ತಾ, ಮಹಿಳೆಯರಿಗೆ ನೀನು ಆಯ್ತು, ನೀನ್ ಎಮೋಷ್ನಲ್ಗಳನ್ನ ಹೇಳು, ಬೇರೆಯವ್ರಿಗೂ ಅರ್ಥ ಆಗ್ಲಿ, ಅಳು ಬಂದ್ರೆ ಅಳು, ನಗು ಬಂದ್ರೆ ನಗು, ಆಯ್ತು ನಿನ್ನಲ್ಲಿ ಏನ್ ತೊಂದರೆ ಇದೆ ಅದನ್ನ ಹೇಳು ಅಂತ ಸಮಾಜ ಹೇಳುತ್ತೆ. ಆದ್ರೆ ಪುರುಷರಿಗೆ ಆ ಥರ ಅಲ್ಲ, ನಮ್ಮನ್ನ ತುಂಬಾ ವಿಭಿನ್ನವಾಗಿಯೇ ನೋಡ್ತಾರೆ. ಅವ್ನ್ ಕಾಲೇಜಲ್ಲಿ ಏನಾದ್ರೂ ಆಯ್ತು ಅಥವಾ ಅವ್ನ ಪರ್ಸನಲ್ ಲೈಫಲ್ಲಿ ಏನೋ ಒಂದು ತೊಂದರೆ ನಡೀತಾ ಇದೆ, ಅಥವಾ ಅವ್ನ್ ಮಾನಸಿಕವಾಗಿ ದುರ್ಬಲನಾಗಿದ್ದಾನೆ, ಏನೋ ಒಂದ್ ಸಮಸ್ಯೆ ಇರುತ್ತೆ, ಅವನು ಅವ್ರ ಅಪ್ಪನ್ ಮುಂದೋ ಅವ್ರ ಅಮ್ಮನ್ ಮುಂದೋ ಅಥವಾ ಇನ್ಯಾರ್ದೋ ಮುಂದೆ ಹೇಳಿದಾಗ, ಓ ನೀನ್ ಹುಡುಗ ಕಣೋ, ಇಷ್ಟಕ್ಕೆಲ್ಲ ಭಯ ಪಡ್ತಾರ, ಇಷ್ಟಕ್ಕೆಲ್ಲ ಹೊರಗಡೆ ಹೇಳ್ಕೊಳ್ತಾರ, ಸಪ್ರೆಸ್ ಮಾಡ್ಬೇಕು, ನೀನ್ ಎಲ್ಲಿವರೆಗೂ ಸಪ್ರೆಸ್ ಮಾಡೋದನ್ನ ಕಲಿಯಲ್ವೋ ಅಲ್ಲಿವರೆಗೂ ನೀನು ಸ್ಟ್ರಾಂಗ್ ಆಗಲ್ಲ ಅಂತ. ಎಲ್ಲಿವರೆಗೂ ಆ ವ್ಯಕ್ತಿ ಸಪ್ರೆಸ್ ಮಾಡ್ತಾ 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 ಹೋಗ್ತಾನೋ ಕೊನೆಗೊಂದಿನ ಬ್ಲಾಸ್ಟ್ ಆಗೋಗುತ್ತೆ. ಅಂದ್ರೆ ಸಪ್ರೆಸ್ಗೂ ಒಂದು ಲಿಮಿಟ್ ಇರುತ್ತೆ, ಎಲ್ಲವನ್ನೂ ಕೂಡ ಸಪ್ರೆಸ್ ಮಾಡಕ್ ಆಗಲ್ಲ. ಈ ರೀತಿಯಾದಂಥ ಫೇಲ್ಯೂರ್ಗಳು, ಬ್ರೇಕಪ್ಗಳು, ಭಾವನಾತ್ಮಕಗಳ ನೋವುಗಳು ಇವೆಲ್ಲವನ್ನು ಜಾಸ್ತಿ ದಿನ ಸಪ್ರೆಸ್ ಮಾಡಬಾರ್ದು. ಅವುಗಳೇ ಮುಂದಿನ ದಿನಗಳಲ್ಲಿ ಕಾಯಿಲೆಯನ್ನ ತರುವಂಥದ್ದು. ಯಾಕೆಂದ್ರೆ ಸರಿಯಾದಂಥ ನಿದ್ರೆ ಬರೋದಿಲ್ಲ, ಸ್ಲೀಪಿಂಗ್ ಡಿಸಾರ್ಡರ್ಸ್ ಬರುತ್ತೆ, ಇನ್ಸೋಮಿನಿಯಾ ಉಂಟಾಗಬಹುದು, ಅಥವಾ ಆತನಿಗೆ ಮೆಮೊರಿ ಅಂದ್ರೆ ಮೆಮೊರಿ ಲಾಸ್ ಆಗುವಂತ ಚಾನ್ಸಸ್ಗಳು ಇರುತ್ತೆ. ಕೆಲವೊಮ್ಮೆ ಇಲ್ಲಿರುವ ವಸ್ತುವನ್ನ ಆಗ್ಲೇ ಮರ್ತ್ ಬಿಟ್ಟಿರ್ತಾನೆ, ಅಥವಾ ಕೆಲವೊಮ್ಮೆ ಇನ್ಯಾರು ಹೇಳಿರುವಂತದ್ದನ್ನ ತಲೆಯಲ್ಲಿ ಕೂಡ ಇಟ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಒಳಗಡೆ ಫೀಲಿಂಗ್ಸು ಜಾಸ್ತಿನೇ ಹುದುಗಿ ಹೋಗ್ಬಿಟ್ಟಿರತ್ತೆ. ಆವಾಗ ಆ ವ್ಯಕ್ತಿಯ ವ್ಯಕ್ತಿತ್ವ ಕೂಡ ಬದಲಾಗೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೇನೆ ವಿಜ್ಞಾನಿಗಳು ಹೇಳೋ ಪ್ರಕಾರ ನಿಮ್ಮಲ್ಲಿ ಏನೇ ತೊಂದರೆಗಳಿರ್ಲಿ, ಎಮೋಷನಲ್ ಫೇಲ್ಸ್ ಇರಲಿ ಅಥವಾ ಫಿಸಿಕಲ್ ಪೇನ್ಸ್ಗಳಿರ್ಲಿ, ಏನೇ ಇದ್ರೂ ಕೂಡ ಯಾವುದೋ ಒಂದು ಕಿವಿಯ ಮುಂದೆ ಅಥವಾ ಕೇಳುವಂತ ಕಿವಿಗಳಿಲ್ಲ ಅಂದ್ರೆ ನಿಮ್ಮ ನಾಲ್ಕು ಗೋಡೆಗಳು ಕಿವಿಗಳು ಅಂತ ತಿಳ್ಕೊಂಡು ನಿಮ್ಮ ಭಾವನೆಗಳನ್ನ ಹೊರಹಾಕಿ ನಿಮ್ಮ ಮನಸ್ಸು ಹಗುರವಾಗುತ್ತೆ, ಮತ್ತೆ ಮೈಂಡ್ ಸರಿಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ.
Suppression is highly danger for our physical activity and mental activity. ಇದು ಕೂಡ ಸೈಂಟಿಸ್ಟ್ಗಳೇ ಹೇಳುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅಂದ್ರೆ ರಿಸರ್ಚ್ ಪೇಪರ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಹೋಗಿ ನೋಡ್ಕೊಳ್ಳಿ. ಇನ್ನು ಕೊನೆಯ ಆನ್ಸರು, ಇದರಲ್ಲಿ ಒಂದು ಏನಾದರೂ ಬಂದು ಕನ್ಕ್ಲೂಷನ್ ಬರ್ಬೇಕಲ್ವಾ, ನಾನು ಹುಡುಗರ ಜಾಸ್ತಿನಾ ಅಥವಾ ಹುಡುಗಿಯರ್ ಜಾಸ್ತಿನಾ ಅಂತ. ಇದನ್ನ ಉತ್ತರ ನಿಮ್ಗೆ ಬಿಟ್ಟಿರ್ತೇನೆ. ಆದ್ರೆ ಇದ್ರ ಮುಂದೆ ಇನ್ನೂ ಒಂದು ವಿಷಯ ಹೇಳ್ಬೇಕು ನಾನು. ಈ ಮೇಲೆ ಹೇಳಿರುವ ಎಲ್ಲ ಅಂಶಗಳು ನನ್ನ ವೈಯಕ್ತಿಕವಾದಂಥದ್ದಲ್ಲ. ನಾನು ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಿರುವ ಎಲ್ಲ ರಿಸರ್ಚ್ ಪೇಪರ್ಗಳನ್ನ ತೆಗೆದುಕೊಂಡು ಸೈನ್ಸ್ ಏನ್ ಹೇಳುತ್ತೆ, psychology ಏನ್ ಹೇಳುತ್ತೆ, ನ್ಯೂರೋ ಸೈನ್ಸ್ ಏನ್ ಹೇಳುತ್ತೆ, ಇದ್ರ ಕುರಿತಾಗಿ ಮಾತ್ರ ವಿಶ್ಲೇಷಣೆ ಮಾಡಿದ್ದೇನೆ. ಹಾಗೆ ಸೈನ್ಸ್ನ ಪ್ರಕಾರ ಅವ್ರು ಏನು ಹೇಳುತ್ತಾರೋ ಅದನ್ನೇ ನಾನು ನಿಮಗೆ ಕೂಡ ಕಡೆಯ ಉತ್ತರವನ್ನ ಕೊಡ್ತಾ ಇದ್ದೇನೆ. ಮಹಿಳೆಯರು, ಉದಾಹರಣೆಗೆ ಹುಡುಗಿಯರು, ಅವರು ಇನ್ಸ್ಟೆಂಟ್ಲಿ ಪೇನ್ ತಗೊಳ್ತಾರೆ, ಮತ್ತೆ ಸ್ವಲ್ಪ ದಿನಗಳಲ್ಲೇ ಸುಧಾರಿಸ್ಕೊಂಡು ತಮ್ಮ ಜೀವನವನ್ನ ತಾವು ರೆಡಿ ಮಾಡ್ಕೊಳ್ತಾರೆ. ಆದ್ರೆ ಪುರುಷರಲ್ಲಿ ಹಂಗಲ್ಲ, ಅವರು ಸಪ್ರೆಸ್ ಮಾಡ್ತಾರೆ. ಮೊದಲು ಜಾಸ್ತಿ ಏನು ಕಾಣಿಸಲ್ಲ, ಬಟ್ ಲಾಂಗ್ ಟೈಮ್ವರೆಗೂ ಆ ಹುಡುಗಿಯ ನೆನಪುಗಳು, ಕನಸುಗಳು ಇತ್ಯಾದಿ, ಅವರು ಹೇಳಿದಂಥ ಮಾತುಗಳು ಎಲ್ಲವೂ ಕೂಡ ಲಾಂಗ್ ಟೈಮ್ವರೆಗೂ ಅವ್ರ ಜೊತೆಗೇನೆ ಇರುತ್ತೆ. ಆದ್ರೆ ಹುಡುಗಿಯರಲ್ಲಿ ಸೈನ್ಸ್ ಹೇಳುವಂಥದ್ದು, ಹುಡುಗಿಯರು ತುಂಬಾ ಬೇಗನೆ ಉರಿದು ಬಿಡ್ತಾರೆ. ಅಂದ್ರೆ ಉದಾಹರಣೆಗೆ ಉರಿದು ಮತ್ತೆ ಬೂದಿಯಾಗಿ ಮತ್ತೆ ಒಂದು ಪ್ರೀತಿ ಅನ್ನುವಂಥದ್ದು ಹುಟ್ಕೊಳ್ಳುತ್ತೆ, ಮತ್ತೆ ಒಂದು ಅನುರಾಗ ಅನ್ನುವಂಥದ್ದು ಅರಳುತ್ತೆ. ಆದ್ರೆ ಹುಡುಗರಲ್ಲಿ ಹಂಗಲ್ಲ, ಮೊದ್ಲಿಗೆ ಉರಿದು ಬಿಡ್ತಾರೆ, ಆದ್ರೆ ಒಳಗಡೆನೆ ಉರಿತಾ ಇರ್ತಾರೆ, ಹೊಗೆ ಆಚೆನೆ ಬರಲ್ಲ ಅಂತ ಸೈನ್ಸ್ ಹೇಳುವಂಥದ್ದು. ಇದನ್ನ ನಾನು ನಿಮಗೆ ಹೇಳ್ಬೇಕಾದ್ರೆ ಭಯ ಆಗ್ತಾ ಇದೆ, ಎಲ್ಲಿ ಹುಡುಗಿಯರು ನಮ್ಮ ಮೇಲೆ ಕಮೆಂಟ್ ಮಾಡಿ ಬೈತಾರೇನೋ ಅಥವಾ ಹುಡುಗರು ಕಮೆಂಟ್ ಮಾಡ್ತಾರೇನೋ. ನಿಮ್ದು ಏನೇ ಹೆಲ್ದಿ ಆರ್ಗ್ಯುಮೆಂಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಮಾಡಿ. ನನ್ನ ಪ್ರಕಾರ ಇಬ್ರು ವ್ಯಾಲಿಡೆ, ಎರಡು ನೋವುಗಳು ಸರ್ವೇ ಸಾಮಾನ್ಯ ಸಮನಾಗಿರತ್ತೆ. ಇಬ್ರು ಕೂಡ ಮನುಷ್ಯರೇ ಅಲ್ವಾ? ಹುಡುಗಿರಾದ್ರೂ ಮನುಷ್ಯರೇ, ಹುಡುಗರಾದ್ರೂ ಮನುಷ್ಯರೇನೆ. ನೋವಾದ್ರೂ ಹುಡುಗರಿಗೂ ನೋವಾಗುತ್ತೆ, ಹುಡುಗಿಯರಿಗೂ ನೋವಾಗುತ್ತೆ. ಆದ್ರೆ ನನ್ನ ಒಪಿನಿಯನ್ ಪ್ರಕಾರ ಬೋತ್ are equal, ಇಬ್ಬರಿಗೂ ಕೂಡ ಸಮಾನವಾದ ನೋವೇ ಇರುತ್ತೆ, ಅವರವರ ಮೆಂಟಾಲಿಟಿಗೆ ಬಿಟ್ಟಂತದ್ದು. ಇಷ್ಟು ಹೇಳಿ ಇವತ್ತಿನ ವಿಡಿಯೋನ ಮುಗಿಸೋಣ. ಈ ವಿಡಿಯೋದಲ್ಲಿ ನಿಮಗೇನಾದ್ರೂ ಅರ್ಥ ಮಾಡ್ಕೊಳ್ಳುವಂಥದ್ದು, ಕಲಿಯುವಂಥದ್ದು ಇದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ಮತ್ತೆ ಚಾನೆಲ್ನ ಇಲ್ಲಿವರೆಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಒತ್ತಿ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ವಿಷಯಕ್ಕೆ ಅನುಗುಣವಾಗಿ ನಿಮಗೆ ವಿಡಿಯೋಸ್ಗಳು ಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯಾಗಿ ವಿತ್ ಪ್ರೂಫ್ ನಾನು ನಿಮಗೆ ವಿಡಿಯೋನ ಮಾಡಿ ತಂದು ಹಾಕ್ತೇನೆ, ಆಯ್ತಾ? ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ವಂದೇ ಭಾರತ ಮಾತರಂ.